ನಮಸ್ಕಾರ ಒಂದು ಪದಕ್ಕೆ ತೀರಾ ವಿರುದ್ಧವಾಗಿರುವಂತಹ ಅರ್ಥವನ್ನು ಕೊಡುವಂತಹ ಪದಗಳನ್ನು ವಿರುದ್ಧಾರ್ಥಕ ಪದಗಳು ಅಂತ ಹೇಳಿ ಕರೆಯುವಂಥದ್ದಾಗಿದೆ ಈ ಒಂದು ವಿಡಿಯೋದಲ್ಲಿ ಕೆಲವೊಂದಿಷ್ಟು ಪ್ರಮುಖವಾಗಿರುವಂತಹ ವಿರುದ್ಧಾರ್ಥಕ ಪದಗಳನ್ನ ನೋಡ್ಕೊಂಡು ಬರೋಣ ಅಕ್ಷಯ ಕ್ಷಯ ಅದೃಷ್ಟ ದುರಾದೃಷ್ಟ ಅನುಭವ ಅನಾನುಭವ ಅನಾಥ ನಾಥ ಅಪೇಕ್ಷೆ ಅನಪೇಕ್ಷೆ ಅಭಿಮಾನ ನಿರಾಭಿಮಾನ ಅಭ್ಯಾಸ ದುರಭ್ಯಾಸ ಅಮೃತ ವಿಷ ಅಮೂಲ್ಯ ನಿಕೃಷ್ಟ ಅಥವಾ ಅನಮೂಲ್ಯ ಅಂತಲೂ ಸಹ ಹೇಳ್ಬೋದಾಗಿರುವಂಥದ್ದು ಅರ್ಥ ಅನರ್ಥ ಅವಶ್ಯಕ ಅನಾವಶ್ಯಕ ಅಸೂಯೆ ಅನಸೂಯೆ ಆಚಾರ ಅನಾಚಾರ ಆಡಂಬರ ನಿರಾಡಂಬರ ಆತಂಕ ನಿರಾತಂಕ ಆದರ ಅನಾದರ ಆಧುನಿಕ ಪ್ರಾಚೀನ ಆಯಾಸ ಅನಾಯಾಸ ಆರಂಭ ಅಂತ್ಯ ಆರೋಗ್ಯ ಅನಾರೋಗ್ಯ ಆಸೆ ನಿರಾಸೆ ಆಹಾರ ನಿರಾಹಾರ ಇಂಚರ ಕರ್ಕಶ ಇಂದು ನಾಳೆ ಅಥವಾ ನಿನ್ನೆ ಇಹಲೋಕ ಪರಲೋಕ ಉಗ್ರ ಶಾಂತ ಉಚ್ಚ ನೀಚ ಉತ್ತಮ ಕಳಪೆ ಅಥವಾ ಅಧಮ ಅಂತೂ ಸಹ ಹೇಳ್ಬೋದು ಉತ್ಸಾಹ ನಿರುತ್ಸಾಹ ಉದಾರ ಅನುದಾರ ಉತ್ತ ಅವನತ ಉನ್ನತಿ ಅವನತಿ ಉಪಕಾರ ಅಪಕಾರ ಉಪಯೋಗ ನಿರುಪಯೋಗ ಉಪಾಯ ನಿರುಪಾಯ ಉಪಹಾರ ಪ್ರಧಾನಾರ ಊರ್ಜಿತ ಅನುರ್ಜಿತ ಒಂಟಿ ಜೊತೆ ಅಥವಾ ಗುಂಪು ಒಡೆಯ ಸೇವಕ ಒಣ ಹಸಿ ಕನಸು ನನಸು ಕನ್ಯೆ ಸ್ತ್ರೀ ಕಲ್ಮಷ ನಿಷ್ಕಲ್ಮಷ ಕಾಲ ಅಕಾಲ ಕೀರ್ತಿ ಅಪಕೀರ್ತಿ ಕೃತಜ್ಞ ಕೃತಜ್ಞ ಅಖಂಡ ಅಖಂಡ ಗೌರವ ಅಗೌರವ ಚಲ ನಿಶ್ಚಲ ಚಿಂತೆ ನಿಶ್ಚಿಂತೆ ಚೇತನ ಅಚೇತನ ಜಂಗಮ ಸ್ಥಾವರ ಜನ ನಿರ್ಜನ ಜನನ ಮರಣ ಜಯ ಅಪಜಯ ಜಲ ನಿರ್ಜಲ ಜಾಥ ಅಜಾತ ಜಾತಿ ವಿಜಾತಿ ಜ್ಞಾನ ಅಜ್ಞಾನ ಟೊಳ್ಳು ಗಟ್ಟಿ ತಂತು ನಿಸ್ತಂತು ತಜ್ಞ ಅಜ್ಞ ತಲೆ ಬುಡ ತೇಲು ಮುಳುಗು ದಾಕ್ಷಿಣ್ಯ ನಿರ್ದಾಕ್ಷಿಣ್ಯ ಧೈರ್ಯ ಅಧೈರ್ಯ ನಂಬಿಕೆ ಅಪನಂಬಿಕೆ ನಗು ಅಳು ನಾಶ ಅನಾಶ ನಿಶ್ಚಿತ ಅನಿಶ್ಚಿತ ನೀತಿ ಅನೀತಿ ನ್ಯಾಯ ಅನ್ಯಾಯ ಪ್ರಜ್ಞೆ ಮೂರ್ಛೆ ಪಾಪ ಪುಣ್ಯ ಪುರಸ್ಕಾರ ತಿರಸ್ಕಾರ ಪೂರ್ಣ ಅಪೂರ್ಣ ಪ್ರಾಮಾಣಿಕತೆ ಅಪ್ರಾಮಾಣಿಕತೆ ಪ್ರೋತ್ಸಾಹಕ ನಿರುತ್ಸಾಹಕ ಫಲ ನಿಷ್ಫಲ ಬಡವ ಬಲ್ಲಿದ ಅಥವಾ ಶ್ರೀಮಂತ ಬತ್ತು ಜಿನುಗು ಹೆಚ್ಚು ಅಥವಾ ಬಹಳ ಅಂದಾಗ ಕಡಿಮೆ ಬಾಲ್ಯ ಮುಪ್ಪು ಬೀಳು ಏಳು ಬೆಳಕು ಕತ್ತಲು ಭಕ್ತ ಭವಿ ಭಯ ನಿರ್ಭಯ ಅಥವಾ ಅಭಯ ಭಯಂಕರ ಅಭಯಂಕರ ಭೀತಿ ನಿರ್ಭೀತಿ ಮಬ್ಬು ಚುರುಕು ಮಿತ ಅಮಿತ ಮಿತ್ರ ಶತ್ರು ಮೂಡು ಮುಳುಗು ಅಥವಾ ಮರೆಯಾಗು ಮೂರ್ಖ ಜಾಣ ಮೃದು ಒರಟು ಮೌಲ್ಯ ಅಪಮೌಲ್ಯ ಯಶಸ್ವಿ ಅಪಯಶಸ್ವಿ ಯೋಚನೆ ನಿರ್ಯೋಚನೆ ರೀತಿ ಅರೀತಿ ರೋಗ ನಿರೋಗ लक्ष्य अलक्ष्य, लाभ नष्ट वास्तव अवास्तव विनय अविनय विभाज्य अविभाज्य विरोध अविरोध वीर वेड़े अवेड़े, व्यय आय व्यवस्थे अव्यवस्थे व्यवहार अव्यवहार ಶಿಷ್ಟ ದುಷ್ಟ ಶುಚಿ ಕೊಳಕು ಶ್ ಶೇಷ ನಿಶೇಷ ಶ್ರೇಷ್ಠ ಕನಿಷ್ಠ ಸಂಕೋಚ ನಿಸ್ಸಂಕೋಚ ಸಂಶಯ ನಿಸ್ಸಂಶಯ ಸಜ್ಜನ ದುರ್ಜನ ಸತ್ಯ ಅಸತ್ಯ ಸದ್ದು ನಿಸದ್ದು ಅಥವಾ ಶಬ್ದ ಅಂದಾಗ ನಿಶಬ್ದ ಅಂತ ಹೇಳುವಂಥದ್ದು ಸದುಪಯೋಗ ದುರುಪಯೋಗ ಸಮಂಜಸ ಅಸಮಂಜಸ ಸಮತೆ ಅಸಮತೆ ಸಮರ್ಥ ಅಸಮರ್ಥ ಸಹಜ ಅಸಹಜ ಸಹ್ಯ ಅಸಹ್ಯ ಸಾಧಾರಣ ಅಸಾಧಾರಣ ಸಾಧು ಅಸಾಧು ಸಾಹುಕಾರ ಬಡವ ಸುಂದರ ಕುರೂಪ ಸುಕೃತಿ ವಿಕೃತಿ ಸುದೈವಿ ದುರ್ದೈವಿ ಸೂರ್ಯೋದಯ ಸೂರ್ಯಾಸ್ತ ಸೌಭಾಗ್ಯ ದೌರ್ಭಾಗ್ಯ ಸ್ತುತಿ ನಿಂದೆ ಸ್ವದೇಶ ಪರದೇಶ ಅಥವಾ ವಿದೇಶ ಸ್ವಸ್ಥ ಅಸ್ವಸ್ಥ ಸ್ವಾರ್ಥ ನಿಸ್ವಾರ್ಥ ಸ್ವಾವಲಂಬನೆ ಪರಾವಲಂಬನೆ ಸ್ವೀಕರಿಸು ನಿರಾಕರಿಸು ಹೀನ ಶ್ರೇಷ್ಠ ಹಿಂಸೆ ಅಹಿಂಸೆ ಹಿಗ್ಗು ಕುಗ್ಗು ಹಿತ ಅಹಿತ ಹೀಗೆ ನಾವು ಇಲ್ಲಿ ಪ್ರಮುಖವಾಗಿರುವಂತಹ ವಿರುದ್ಧಾರ್ಥಕ ಪದಗಳನ್ನ ನೋಡ್ಕೊಂಡು ಬಂದಿರುವಂಥದ್ದಾಗಿದೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ ಧನ್ಯವಾದಗಳು